ಮನೆಗಳಲ್ಲಿ ಎಷ್ಟೇ ಜಿರಳೆಗಳಿದ್ರೂ, ಸಣ್ಣ ಸಣ್ಣ ಇರುವೆಗಳು ಡೋರ್ ಸೈಡಿಗೆ ಬರುವಂಥ ಇರುವೆಗಳಿದ್ರೂ ಇವತ್ತು ತೋರಿಸಿರುವ ಮನೆಮದ್ದನ್ನು ಮಾಡಿ. Hello friends, welcome back to my channel. ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಒಂದು ಅರ್ಧ ಹೋಳು ಟೊಮೆಟೊ ಪೀಸ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಚಿಟಿಕೆಯಷ್ಟು ಕಾಫಿ ಪುಡಿ, ಹಾಗೆ ಸ್ವಲ್ಪ ಸಕ್ಕರೆ ತೊಗೊಂಡಿದ್ದೀನಿ. ಇದು ಮುಖಕ್ಕೆ ನಾವು ಅವಾಗವಾಗ ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ಮುಖ ಒಂದು ಒಳ್ಳೆ ಹೊಳಪಿರುತ್ತೆ. ಎಲ್ಲಾದರೂ ಹೋಗಬೇಕು ಅಂದಾಗ ಮುಖ ಡಲ್ ಆಗಿದ್ದಾಗ ಈ ರೀತಿ ಒಮ್ಮೆ ಟೊಮೆಟೊ ಪೀಸ್ನ ಸ್ಕ್ರಬ್ಬನ್ನು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನು ತೊಗೊಂಡಿರೋದು ಅಂಟ್ವೆಲ್ಕಾಯಿ ತೊಗೊಂಡಿದ್ದೀನಿ. ಅಂಟ್ವೆಲ್ಕಾಯಿ ಆಗಿರ್ಬೋದು, ಶೀಗೆಕಾಯಿ ಆಗಿರ್ಬೋದು, ಒಂದು ಒಳ್ಳೆ ಆರೋಗ್ಯಕರವಾಗಿ ತಲೆಗೆ ಹಚ್ಕೊಳ್ಬೋದು ಇದನ್ನು. ತಲೆ ಕೂದಲಂತೂ ತುಂಬ ಚೆನ್ನಾಗಿ ಕಪ್ಪಾಗಿ ರೇಷ್ಮೆಯಂತೆ ಹೊಳಿತಾ ಇರುತ್ತೆ ತಲೆ ಕೂದಲು. ಇದನ್ನು ಕಂಟಿನ್ಯೂ ಆಗಿ ನಾವು ಹಾಕ್ಕೊಳ್ತಾ ಇರಬೇಕು. ಎಲ್ಲಿ ಸಿಕ್ಕರೂ ಇದನ್ನು ತಂದು ಪುಡಿ ಮಾಡಿ ಇಟ್ಕೊಂಡು ತಲೆ ತೊಳೆಯುವಾಗ ಇದನ್ನು ಯೂಸ್ ಮಾಡ್ಕೊಳ್ಬೇಕು. ಇದನ್ನು ಹಾಕಕ್ಕೆ ಶುರು ಮಾಡಿದ ಮೇಲೆ ಶಾಂಪುಗಳನ್ನು ನೀವು ನಿಲ್ಲಿಸ್ಬಿಡ್ತೀರ. ಎಂಥದೇ ದುಡ್ಡು ಜಾಸ್ತಿ ಕೊಟ್ಟು ತಂದು ಶಾಂಪು ಹಾಕಿ ಕೂದಲು ಬೆಳೆಯುತ್ತೆ ಅಂತ ಹೇಳಿದರೂ ಕೂಡ ಇದ್ರ ಮುಂದೆ ಯಾವ ಶಾಂಪೂನೂ ಇಲ್ಲ. ನೋಡಿ, ನಾನಿಲ್ಲಿ ಪೌಡ್ರ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಬೆಳ್ಳಿ ಸಾಮಾನುಗಳು ತೊಳಿಬೋದು, ಒಡವೆಗಳಲ್ಲಿ ಕ್ಲೀನ್ ಮಾಡ್ಬೋದು. ಒಡವೆಗಳಿಗೆ ಸ್ವಲ್ಪ ಈ ನೊರೆನ ಹಾಕಿ ಸ್ವಲ್ಪ ನೆನೆಸಿಟ್ರೆ ಸಾಕು, ಬೆಳ್ಳಿ ಸಾಮಾನುಗಳು ಒಡವೆಗಳು ತುಂಬ ಕ್ಲೀನ್ ಆಗ್ತವೆ. ಮತ್ತು ಮಕ್ಕಳಿಗೆ ಸಿಡುಬು ಮತ್ತು ಕಜ್ಜಿಗಳಾಗಿ ಮೈಯೆಲ್ಲ ನವೆ ಆಗ್ತಾ ಇರುತ್ತೆ ನೋಡಿ, ಅಂಥ ಸಮಯದಲ್ಲಿ ಈ ಒಂದು ಪುಡಿನ ನೋಡಿ, ಇದನ್ನು ಚೆನ್ನಾಗಿ ನೊರೆ ಬರೆಸಿ ಮೈಗೆಲ್ಲ ಹಚ್ಚಿ 1 ನಿಮಿಷಗಳ ಕಾಲ ಬಿಟ್ಟು ನಂತರ ಸ್ನಾನ ಮಾಡಿಸೋದ್ರಿಂದ ಸ್ವಲ್ಪ ಕೂಡ ನವೆ ಇರೋದಿಲ್ಲ ಮತ್ತು ಗುಳ್ಳೆಗಳು ಕಡಿಮೆ ಆಗುತ್ತೆ. ನೋಡಿ, ಇದೇ ರೀತಿಯಾಗಿ ನೊರೆ ಬರೆಸ್ಬೇಕು. ಕೈಯಲ್ಲೆಲ್ಲ ಅಲರ್ಜಿ ಆದರೆ ಈ ರೀತಿಯಾಗಿ ಚೆನ್ನಾಗಿ ನೊರೆ ಬರೆಸಿ ಒಂದು 2-3 ನಿಮಿಷ ಹಾಗೆ ಬಿಟ್ಟು ಸ್ವಲ್ಪ ಒಣಗಿದ ಮೇಲೆ ಆಮೇಲೆ ನೀವು ಕೈಯನ್ನು ತೊಳ್ಕೊಬೋದು. ಅಂಟ್ವಲ್ಕಾಯಿ ಸಿಕ್ಕಾಗಂತೂ ತಂದು ಒಂದು ಬಾಕ್ಸಲ್ಲಿ ಹಾಕಿಟ್ಕೊಳ್ಳಿ, ನಿಮಗಂತೂ ತುಂಬ ಕೆಲಸಗಳಿಗೆ ಯೂಸ್ ಆಗುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇರುವೆಗಳು ಡೋರ್ ಸೈಡಲ್ಲಿ ಇರುವೆಗಳಾಗಿರುತ್ತೆ. ಇರುವೆಗಳಲ್ಲಿ ಒಂದು 3-4 ವಿಧಗಳಿದೆ. ಕಚ್ಚೋ ಇರುವೆ ಬೇರೆ ಇದೆ, ಮತ್ತು ದಪ್ಪ ಇರುವೆ ಇದೆ. ಒಂದು ಕೆಂಪು ಇರುವೆ ತುಂಬ ಕಚ್ಚುತ್ತೆ, ಅದರಲ್ಲೇ ಮತ್ತೊಂದು ಸ್ವಲ್ಪ ದಪ್ಪ ಸೈಜ್ ಇರುತ್ತೆ, ಅದು ಕೂಡ ಕಚ್ಚುತ್ತೆ. ಹಾಗೆ ಇಲ್ಲಿ ಕಾಣುವಂತಹ ಇರುವೆ ಕಚ್ಚೋದಿಲ್ಲ, ಇದಕ್ಕೆ ಮೊಟ್ಟೆ ಇರುವೆ ಅಂತ ಹೇಳ್ತೀವಿ. ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕೋದ್ರಿಂದ ಒಂದು 5 ನಿಮಿಷ ಹಾಗೇ ಇರುತ್ತೆ, ಆಮೇಲೆ ಒಂದು ಇರೋದಿಲ್ಲ, ಎಲ್ಲ ಮಾಯ ಆಗುತ್ತೆ. ಸಕ್ಕರೆ ಹಾಕಿದರೆ ಹೋಗುತ್ತೆ. ಮತ್ತು ಮನೆ ಹತ್ರ ಈ ಥರ ಇರುವೆಗಳು ಬರೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಈ ಇರುವೆ ಏನಾದರೂ ಕಾಣಿಸ್ಕೊಂಡ್ರೆ ಸ್ವಲ್ಪ ಸಕ್ಕರೆಯನ್ನು ಹಾಕಿ ಎಲ್ಲ ಹೊರಟೋಗುತ್ತೆ. ಈ ವಿಡಿಯೋನ ನೋಡ್ಕೊಂಬರೋಣ. ನಾನಿಲ್ಲಿ ಮೀಡಿಯಂ ಗಾತ್ರದ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಇದಕ್ಕೆ ಕಾಳು ಮೆಣಸನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ.
ನಾವಿಲ್ಲಿ ಒಂದು 15 ದಿವಸಕ್ಕಾಗುವಷ್ಟು ಲಿಕ್ವಿಡ್ ಮಾಡ್ಕೊಳ್ಳೋದ್ರಿಂದ ಇಷ್ಟು ಕಾಳು ಮೆಣಸನ್ನು ತೊಗೊಂಡಿದ್ದೀನಿ. ಒಂದು 5ರಿಂದ 6 ಲವಂಗ ತೊಗೊಂಡಿದ್ದೀನಿ. ಇದನ್ನು ಇವಾಗ ತರಿತರಿಯಾಗಿ ಪೌಡ್ರ್ ಮಾಡ್ಕೊಂಬರೋಣ. ಈಗ ನೋಡಿ, ತರಿತರಿಯಾಗಿ ಪೌಡ್ರ್ ಆಗಿದೆ. ಮೀಡಿಯಂ ಗಾತ್ರದ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಈರುಳ್ಳಿಯನ್ನು ಕೂಡ ಅದಕ್ಕೆ ಹಾಕಿ ನಮಗೆ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಪೇಸ್ಟ್ ಮಾಡ್ಕೊಂಬರೋಣ. ಈರುಳ್ಳಿ, ಕಾಳುಮೆಣಸು ಹಾಗೆ ಲವಂಗ ಮೂರು ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಸ್ಟ್ರಾಂಗ್ ಆಗುತ್ತೆ ಲಿಕ್ವಿಡ್. ಮಿಕ್ಸಿ ಜಾರಿಗೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ನೀಟಾಗಿ ಈ ಥರ ನೋಡಿ ಮಿಕ್ಸ್ ಮಾಡಿಕೊಂಡು ನಂತರ ಈ ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೇ ಇವಾಗ ಫಿಲ್ಟರ್ ಮಾಡ್ಕೊಳ್ಳೋಣ. ನಾವು ಇದನ್ನು ಸ್ಪ್ರೈ ಬಾಟ್ಲಿಗೆ ಹಾಕಿದಾಗ ಈ ಮೆಣಸು ಮತ್ತು ಲವಂಗದ ಅದರದ್ದು ಸಿಪ್ಪೆ ಸಿಗಬಾರ್ದು. ಹಾಗಾಗಿ ಇದನ್ನು ಫಿಲ್ಟ್ರ್ ಮಾಡಿ ನಾವು ಒಂದು ಸ್ಪ್ರೈ ಬಾಟಲ್ಗೆ ಹಾಕಿ ಇಟ್ಕೊಳ್ಬೇಕು. ಏನೇ ಇಲ್ಲ ಅಂದರೂ ಒಂದು 15 ದಿವಸ ಈ ಲಿಕ್ವಿಡನ್ನು ನಾವು ಯೂಸ್ ಮಾಡ್ಬೋದು.
ಇದಕ್ಕೆ ಮೇನಾಗಿ ಡೆಟಾಲ್ ಬೇಕಾಗುತ್ತೆ. ಡೆಟಾಲ್ ಹಾಕೋದ್ರಿಂದ ಸ್ಮೆಲ್ಲು ಚೆನ್ನಾಗಿರುತ್ತೆ. ಇದನ್ನು 1 ಚಮಚದಷ್ಟು ಡೆಟಾಲ್ ಹಾಕಿದರೆ ಸಾಕಾಗುತ್ತೆ. 15 ದಿವಸ ಲಿಕ್ವಿಡಿಗೆ ಒಂದೇ ಚಮಚ ಡೆಟಾಲ್ ಹಾಕಿದರೆ ಸಾಕಾಗುತ್ತೆ. ನೋಡಿ, ಕಲರೆಲ್ಲ ಸ್ವಲ್ಪ ವೈಟ್ ಆಗ್ತಾ ಇದೆ ಡೆಟಾಲ್ ಹಾಕ್ತಿದ್ದಂಗೆ. ಇವಾಗ ಈ ಲಿಕ್ವಿಡ್ ರೆಡಿ ಆಯಿತು. ಇವಾಗ ಇದನ್ನು ಸ್ಪ್ರೈ ಬಾಟ್ಲಿಗೆ ಹಾಕ್ಕೊಳ್ಳೋಣ. ನಿಮ್ಮ ಹತ್ರ ವಾಟರ್ ಬಾಟಲ್ ಇದ್ದರೂ ಕೂಡ ಪರವಾಗಿಲ್ಲ, ಅದಕ್ಕೆ ಒಂದು ಹೋಲ್ ಮಾಡಿಕೊಂಡು ನೀವು ಸ್ಪ್ರೈ ಬಾಟಲ್ ಮಾಡ್ಕೊಳ್ಬೋದು. ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಸ್ಪ್ರೈ ಬಾಟ್ಲಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ನಾನು ಈ ಲಿಕ್ವಿಡ್ ಆಗಿದೆ. ಇದನ್ನು ಇವಾಗ ಎಲ್ಲಿ ಹಾಕೋದು ನೋಡ್ಕೊಂಬರೋಣ. ಫಸ್ಟು ನಾವು ಇದನ್ನು ಫಿಲ್ಟ್ರ್ ಮಾಡ್ಕೊಂಡಿರೋ ಸಿಪ್ಪೆ ಇರುತ್ತಲ್ಲ, ಅದನ್ನು ಈ ಥರ ಸಣ್ಣ ಸಣ್ಣ ಪೇಪರ್ ಒಳಗಡೆ ನಾವು ಹಾಕ್ಕೊಳ್ಳೋಣ. ಇದನ್ನು ಸಿಂಕ್ ಕೆಳಗಡೆ ಆಗಿರ್ಬೋದು, ಗ್ಯಾಸ್ ಸ್ಟವ್ ಕೆಳಗಡೆ, ಹಾಗೆ ಎಲ್ಲಿ ವಿಂಡೋಸ್ ಇರುತ್ತೋ ಅಲ್ಲಿ, ಜಿರ್ಲೆಗಳು ಎಲ್ಲಿ ಓಡಾಡುತ್ತೋ ಅಂಥ ಜಾಗದಲ್ಲಿ, ಮತ್ತು ಹಲ್ಲಿಗಳು ಎಲ್ಲಿ ನಮಗೆ ಬರುತ್ತೆ ಅಂದ್ಕೊಳ್ತೀವಿ ಅಂಥ ಜಾಗದಲ್ಲಿ ಒಂದನ್ನು ಈ ಥರ ಉಂಡೆ ಕಟ್ಟಿ ಅಂಟಿಸ್ಬಿಡಬೇಕು ಗೋಡೆಗೆ. ಯಾವತ್ತು ಅಡುಗೆ ಮನೆಗೆ ಈ ಥರ ಲಿಕ್ವಿಡ್ ಹಾಕಬೇಕಂದಾಗ ನೈಟಲ್ಲಿ ನಾವು ಕ್ಲೀನ್ ಮಾಡಿ ಒಂದು ರೌಂಡ್ ಹಾಕಬೇಕಾಗತ್ತೆ. ನಾನಿಲ್ಲಿ ಈ ಲಿಕ್ವಿಡನ್ನು ಎಲ್ಲ ಕಡೆನೂ ಸ್ವಲ್ಪ ಸ್ವಲ್ಪನೇ ಲಿಕ್ವಿಡನ್ನು ಹಾಕ್ಕೊಳ್ಳೋಣ. ರಾತ್ರಿ ಸಮಯದಲ್ಲಿ ಸಿಂಕ್ ಹತ್ರ ಮೇನಾಗಿ ನಾವು ಪಾತ್ರೆ ಎಂಜಲ್ ತಟ್ಟೆಗಳನ್ನು ನಾವು ರಾತ್ರಿ ತಟ್ಟೆಗಳನ್ನು ಬೆಳಗ್ಗೆ ತೊಳ್ಕೊಳ್ಬಾರ್ದು. ನಾವು ಎಷ್ಟು ಪಾತ್ರೆಗಳನ್ನು ಎಂಜಲು ಇರೋ ತಟ್ಟೆಗಳನ್ನು ನಾವು ಸಿಂಕಲ್ಲಿ ಇಡ್ತೀವಿ, ಆವಾಗ ಒಂಥರ ಬ್ಯಾಡ್ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಜಿರಳೆಗಳಾಗಿರ್ಬೋದು, ಸಣ್ಣ ಸಣ್ಣ ನುಸಿಗಳು ಕೂಡ ನಮಗೆ ಕಾಣಿಸ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವತ್ತೇ ನಾವು ನೈಟಲ್ಲಿ ಕ್ಲೀನಾಗಿ ಸಿಂಕನ್ನು ಕ್ಲೀನ್ ಮಾಡೋ, ಗ್ಯಾಸ್ ಸ್ಟವನ್ನು ಕ್ಲೀನ್ ಮಾಡಿಕೊಂಡು ಇಂಥ ಲಿಕ್ವಿಡ್ಗಳನ್ನು ಮಾಡಿಕೊಂಡು ಒಂದು ರೌಂಡ್ ಬಟ್ಟೆಯಲ್ಲಿ ಈ ಥರ ಒರೆಸಿ ಇಟ್ಬಿಟ್ರೆ ನಮಗೆ ಯಾವತ್ತೇ ಆದರೂ ಒಂದು ಜಿರ್ಲೆಗಳು, ಸಣ್ಣ ಸಣ್ಣ ನೊರ್ಜೆಗಳು ಕೂಡ ಕಾಣಿಸೋದಿಲ್ಲ. ಹಾಗೆ ಇದು ಈ ಒಂದು ಡೆಟಾಯ್ಲ್ ಮತ್ತು ಈರುಳ್ಳಿ, ಲವಂಗ, ಪೆಪ್ಪರ್ ಹಾಕಿರೋದ್ರಿಂದ ಹಲ್ಲಿಗಳಿಗೂ ಕೂಡ ಈ ಫ್ಲೇವರ್ ಆಗೋದಿಲ್ಲ. ಹಾಗಾಗಿ ಹಲ್ಲಿಗಳು ಕೂಡ ನಮಗೆ ಅಡುಗೆ ಮನೆ ಗೋಡೆ ಮೇಲೆ ಕಾಣಿಸೋದಿಲ್ಲ. ಫಿಲ್ಟ್ರ್ ಮಾಡಿರುವ ಸಿಪ್ಪೆನ ಪೇಪರಲ್ಲಿ ಹಾಕ್ಕೊಂಡಿದ್ನಲ್ಲ, ಅದನ್ನು ನೋಡಿ ಪೇಪರಲ್ಲಿ ನಾನು ಗ್ಯಾಸ್ ಸ್ಟವ್ ಒಳಗಡೆ ಒಂದು, ಈ ಥರ ಒಂದು ಎಣ್ಣೆ ಕ್ಯಾನ್ ಇದ್ದರೆ ಅಲ್ಲಿ ಒಂದು, ಹಾಗೆ ಮೇನಾಗಿ ಕೆಳಗಡೆ ಒಂದು ಸಿಂಕ್ ಕೆಳಗಡೆ ಒಂದು ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ನಾವು ಬಾಕ್ಸ್ ಎಲ್ಲ ಇಟ್ಟಿರ್ತೀವಿ ಪೇಪರ್ ಮೇಲೆ, ಅಲ್ಲಿ ಒಂದು ಇಟ್ಕೊಳ್ತಾ ಇದ್ದೀನಿ. ಫಿಲ್ಟ್ರ್ ಇದ್ದರೆ ಫಿಲ್ಟ್ರ್ ಸಂಧಿ ಜಾಸ್ತಿ ಇರುತ್ತೆ, ಅಂಥ ಸಂಧಿಗಳಿದ್ದರೆ ಅಲ್ಲೊಂದು ಸ್ವಲ್ಪ ಲಿಕ್ವಿಡ್ ಸ್ಪ್ರೈ ಮಾಡಿಕೊಂಡು ಇಂಥ ಒಂದು ಪೇಸ್ಟನ್ನು ಹಾಕಿಟ್ಕೊಂಡ್ರೆ ಅಲ್ಲಿ ಕೂಡ ಸಣ್ಣ ಸಣ್ಣ ಜಿರಳೆಗಳು ಬರೋದಿಲ್ಲ. ಇದರೆಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.